ಶ್ರೀ ಗುರು ಬಸವಲಿಂಗಾಯ ನಮಃ. ವಚನ ಬೆಳಗು, ಬಸವಾದಿ ಶರಣರ ವಚನಗಳ ಚಿಂತನದ ಗುಚ್ಛ. ಇಂದಿನ ವಚನ: ಉದಯ ಮಾಗಿಯ ಬಿಸಿಲು ಅಂಗಕ್ಕೆ ಹಿತವಾಯಿತು, ಮಧ್ಯಾಹ್ನದ ಬಿಸಿಲು ಅಂಗಕ್ಕೆ ಕರ ಕಠಿಣವಾಯಿತು. ಮೊದಲಲ್ಲಿ ಲಿಂಗಭಕ್ತಿ ಹಿತವಾಯಿತು, ಕಡೆಯಲ್ಲಿ ಜಂಗಮ ಭಕ್ತಿ ಕಠಿಣವಾಯಿತು. ಇದು ಕಾರಣ ಕೂಡಲ ಸಂಗಮ ದೇವನವರ ಬಲ್ಲನಾಗಿ ವಲ್ಲನಯ್ಯ. ಇದು ಬಸವಣ್ಣನವರ ವಚನ. ವಚನದ ಅನುಭವವನ್ನು ನೋಡೋಣ. ವಚನ ಬಸವಣ್ಣವರ ಈ ಇದರಲ್ಲಿ ಎರಡು ರೀತಿಯಾದಂತಹ ಒಂದು ಉಪಮೇಯದೊಂದಿಗೆ ವಚನದ ಭಾವವನ್ನು ನಮಗೆ ಬಿಚ್ಚಿಡ್ತಾ ಇದ್ದಾರೆ. ಮೊದಲನೆಯದಾಗಿ, ಉದಯದ ಮಾಗಿಯ ಬಿಸಿಲು ಅಂಗಕ್ಕೆ ಹಿತವಾಯಿತು, ಮಧ್ಯಾಹ್ನದ ಬಿಸಿಲು ಅಂಗಕ್ಕೆ ಕರ ಕಠಿಣವಾಯಿತು. ಅಂದರೆ ಬೆಳಗಿನ ಸೂರ್ಯನ ಕಿರಣಗಳು ಅಂಗಕ್ಕೆ ಹಿತವೆನಿಸುತ್ತವೆ. ಬೆಳಗಿನ ಸೂರ್ಯನ ಕಿರಣಗಳನ್ನು ಅಂಗಕ್ಕೆ ತಾಗಿಸಿಕೊಳ್ಳುವುದರಿಂದ ಉಂಟಾಗುವ ವೈಜ್ಞಾನಿಕ ಪ್ರಯೋಜನಗಳು ಏನೆಂದರೆ, ಈ ರೀತಿಯಾಗಿ ವಿಜ್ಞಾನಿಗಳು ಅವುಗಳನ್ನು ವಿವರಿಸ್ತಾ ಹೋಗ್ತಾರೆ. ಮೊದಲನೆಯದಾಗಿ, ವಿಟಮಿನ್ ಡಿ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ. ದೇಹವು ವಿಟಮಿನ್ ಡಿಯನ್ನು ಉತ್ಪಾದಿಸಲು ಈ ಬೆಳಗಿನ ಸೂರ್ಯನ ಬೆಳಕು ಸಹಾಯ ಮಾಡುತ್ತದೆ. ಇದು ಮೂಳೆಯ ಆರೋಗ್ಯ, ಪ್ರತಿರಕ್ಷಣಾ ಕಾರ್ಯ ಕಾರ್ಯ ಮತ್ತು ಮನಸ್ಥಿತಿ ನಿಯಂತ್ರಣಕ್ಕೆ ಅತಿ ಅವಶ್ಯಕವಾಗಿ ಈ ಬೆಳಗಿನ ಸೂರ್ಯನ ಕಿರಣಗಳು ನಮಗೆ ಸಹಾಯ ಮಾಡ್ತವೆ. ಎರಡನೆಯದಾಗಿ, ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಸೆರೋಟೋನಿನ್ ಮಟ್ಟವನ್ನು ಹೆಚ್ಚಿಸುತ್ತೆ. ಒತ್ತಡ, ಆತಂಕ ಮತ್ತು ಖಿನ್ನತೆಯನ್ನು ಕಡಿಮೆ ಮಾಡುತ್ತದೆ. ಸಿರ್ಕಾಡಿಯನ್ ಲಯವನ್ನು ನಿಯಂತ್ರಿಸಲು ಇದು ಸಹಾಯ ಮಾಡುತ್ತದೆ ಎನ್ನಲಾಗುತ್ತಿದೆ. ಹೀಗೆ ಬೆಳಗಿನ ಸೂರ್ಯದ ಕಿರಣಗಳು ನಮಗೆ ಬಹಳಷ್ಟು ರೀತಿಯಾದಂತಹ ಉಪಯುಕ್ತವಾದಂತಹ ಒಂದು ಕಾರ್ಯವನ್ನು ಮಾಡುವುದನ್ನು ಈ ಒಂದು ವೈಜ್ಞಾನಿಕ ಹಿನ್ನೆಲೆಯಿಂದ ನಾವು ಕಾಣಬಹುದು. ಮೂರನೆಯದಾಗಿ, ನಿದ್ರೆಯ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಬೆಳಗಿನ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವುದು ಮೆಲಾಟೋನಿನ್ ಉತ್ಪಾದನೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಇದು ರಾತ್ರಿಯಲ್ಲಿ ಉತ್ತಮವಾದಂತಹ ನಿದ್ರೆಗೆ ಕಾರಣವಾಗುತ್ತದೆ ಎನ್ನಲಾಗುತ್ತದೆ ವಿಜ್ಞಾನಿಗಳು. ಹೀಗೆ ಬೆಳಗಿನ ಸೂರ್ಯದ ಉಪಯೋಗಗಳು. ನಾಲ್ಕನೆಯದಾಗಿ, ಕಣ್ಣಿನ ಆರೋಗ್ಯವನ್ನು ಬೆಂಬಲಿಸುತ್ತದೆ. ಸಮೀಪ ದೃಷ್ಟಿ ಮತ್ತು ಕಣ್ಣಿನ ಒತ್ತಡದ ಅಪಾಯವನ್ನು ಕಡಿಮೆ ಮಾಡುವ ಮೂಲಕ ಆರೋಗ್ಯದ ದೃಷ್ಟಿಯನ್ನು ಕಾಪಾಡಿಕೊಳ್ಳಲು ಸಹ ಈ ಬೆಳಗಿನ ಸೂರ್ಯನ ಕಿರಣಗಳು ಸಹಾಯ ಮಾಡುತ್ತವೆ ಎನ್ನುತ್ತಾರೆ ವಿಜ್ಞಾನಿಗಳು. ಐದನೆಯದಾಗಿ, ಈ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು, ಆಂಟಿಬಾಡಿ ವ್ಯವಸ್ಥೆಯನ್ನು ಅದು ಬಲಪಡಿಸುತ್ತದೆ. ಸೂರ್ಯನ ಬೆಳಕಿನಿಂದ ವಿಟಮಿನ್ ಡಿ ಪ್ರತಿರಕ್ಷಣಾ ಪ್ರಕ್ರಿಯೆಯನ್ನು ಹೆಚ್ಚಿಸುತ್ತದೆ. ಸೋಂಕುಗಳು ಮತ್ತು ಸ್ವಯಂ ರೋ ನಿರೋಧ ಕಾಯಿಲೆಗಳ ಅಪಾಯವನ್ನು ಇದು ಕಡಿಮೆ ಮಾಡುತ್ತದೆ ಎನ್ನಲಾಗುತ್ತಿದೆ. ಇನ್ನು ಆರನೆಯದಾಗಿ ನೋಡುವುದಾದರೆ, ಸೂರ್ಯನ ಕಿರಣಗಳು ನಮಗೆ ರಕ್ತದೊತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತವೆ. ಸೂರ್ಯನಿಗೆ ಒಡ್ಡಿಕೊಳ್ಳುವುದರಿಂದ ನೈಟ್ರಿಕ್ ಆಕ್ಸೈಡ್ ಬಿಡುಗಡೆಯಾಗುತ್ತದೆ. ಇದು ರಕ್ತದೊತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಹೃದಯದ ಆರೋಗ್ಯವನ್ನು ಸುಧಾರಿಸಲು ಇದು ಸಹಾಯ ಮಾಡುತ್ತದೆ. ಏಳನೆಯದಾಗಿ ಚಯಾಪಚಯ ಅಂದರೆ ಜೀರ್ಣಕ್ರಿಯೆಯನ್ನು ಹೆಚ್ಚಿಸುತ್ತದೆ ಮತ್ತು ತೂಕ ನಷ್ಟಕ್ಕಿದು ಸಹಾಯ ಮಾಡುತ್ತದೆ. ಸೂರ್ಯನ ಬೆಳಕಿನ ಒಡ್ಡಿಕೊಳ್ಳುವಿಕೆಯು ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಮತ್ತು ತೂಕ ನಿರ್ವಹಣೆಗೆ ಇದು ಅತ್ಯಂತ ಉಪಯುಕ್ತವಾದಂಥ ಕಾರ್ಯವನ್ನು ಮಾಡುತ್ತದೆ. ಎಂಟನೇದಾಗಿ ಚರ್ಮದ ಆರೋಗ್ಯವನ್ನು ಇದು ಸುಧಾರಿಸುತ್ತದೆ. ಮಾಧ್ಯಮದ ಮಾನ್ಯತೆ ಸೋರಿಯಾಸಿಸ್, ಎಸ್ಟಿಮಾ ಮತ್ತು ಮೊಡವೆಯಂತಹ ಪರಿಸ್ಥಿತಿಗಳಿಗೆ ಇದು ಸಹಾಯ ಮಾಡುತ್ತದೆ ಎನ್ನುತ್ತಾರೆ ವಿಜ್ಞಾನಿಗಳು. ಒಂಬತ್ತನೆಯದಾಗಿ ಅರಿವಿನ ಕಾರ್ಯವನ್ನು ಇದು ಹೆಚ್ಚಿಸುತ್ತದೆ. ಗಮನ, ಸ್ಮರಣೆ ಮತ್ತು ಒಟ್ಟಾರೆ ಮೆದುಳಿನ ಕಾರ್ಯವನ್ನು ಸುಧಾರಿಸುವಲ್ಲಿ ಈ ಬೆಳಗಿನ ಸೂರ್ಯನ ಕಿರಣಗಳು ಸಹಾಯ ಮಾಡುತ್ತವೆ. ಹತ್ತನೇದಾಗಿ ಈ ರೀತಿಯಾಗಿ ಒಟ್ಟಾರೆಯಾಗಿ ಉತ್ತಮದ ಆರೋಗ್ಯದ ಫಲಿತಾಂಶಕ್ಕಾಗಿ ಅತಿಯಾದ ಅಲ್ಟ್ರಾವೈಲೆಟ್ ಒಡ್ಡುವಿಕೆ ನಮ್ಮನ್ನು ರಕ್ಷಿಸಿಕೊಳ್ಳೋದಕ್ಕಾಗಿ ಪ್ರತಿನಿತ್ಯ ಹತ್ತರಿಂದ ಮೂವತ್ತು ನಿಮಿಷಗಳವರೆಗೆ ಸೂರ್ಯನ ಬೆಳಕನ್ನು ನಮ್ಮ ಮೇಲೆ ಬೀಳುವಂತೆ ಉದಯದ ಸೂರ್ಯನ ಕಿರಣಗಳಿಗೆ ಮೈ ಒಡ್ಡಬೇಕು ಎನ್ನುತ್ತಾರೆ. ಇನ್ನು ವಚನದ ಎರಡನೇ ಭಾಗವಾಗಿರುವಂಥದ್ದು ಹಾನಿಕಾರಕವಾಗಿದೆ. ನೇರಳಾತೀತ ಕಿರಣಗಳ ತೀವ್ರತೆ ಮತ್ತು ಸಂಯೋಜನೆಯಿಂದ ಮಧ್ಯಾಹ್ನ ಸೂರ್ಯನ ಬೆಳಕು ಮಾನವನ ಚರ್ಮಕ್ಕೆ ಅಪಾಯಕಾರಿಯಾಗಿದೆ ಎನ್ನುತ್ತಾರೆ ವಿಜ್ಞಾನಿಗಳು. ಅದು ಹೇಗೆಂದರೆ, ಈ ಮಧ್ಯಾಹ್ನದ ಸೂರ್ಯದ ಕಿರಣಗಳು ಅತಿ ತೀಕ್ಷ್ಣವಾಗಿರುವುದರಿಂದ ವಿವಿಧ ರೀತಿಯಾದಂತಹ ನಮಗೆ ಹಾನಿಕಾರಕವಾದಂಥ ಕಾರ್ಯವನ್ನು ಅವು ನೆರವೇರಿಸುತ್ತವೆ. ಈ ಮಧ್ಯಾಹ್ನದ ಸೂರ್ಯನ ಬೆಳಕನ್ನು ನಾವು ಅತಿಯಾಗಿ ಮೈ ಒಡ್ಡಬಾರದು. ಅದು ಬಲವಾದ ಅಲ್ಟ್ರಾವೈಲೆಟ್ ಕಿರಣವನ್ನು ಹತ್ತು ಗಂಟೆಯಿಂದ ನಾಲ್ಕು ಗಂಟೆಯ ಸಮಯದಲ್ಲಿ ಸೂರ್ಯನ ಅತ್ಯುನ್ನತವಾದಂಥ ಬಿಂದುವನ್ನು ತಲುಪಿರುತ್ತಾನೆ. ಹಾಗಾಗಿ ಅಲ್ಟ್ರಾವೈಲೆಟ್ ಕಿರಣಗಳು ತೀವ್ರವಾಗಿರುತ್ತವೆ ಎನ್ನುತ್ತಾರೆ ವಿಜ್ಞಾನಿಗಳು. ಇಲ್ಲಿ ಮಧ್ಯಾಹ್ನದ ಸೂರ್ಯನ ಕಿರಣಗಳು ಎಷ್ಟೊಂದು ನಮ್ಮ ಚರ್ಮದ ಮೇಲೆ ಪರಿಣಾಮವನ್ನು ಬೀರುತ್ತವೆ ಅನ್ನೋದಕ್ಕೆ ಅನೇಕ ರೀತಿಯಾದಂಥ ಚರ್ಮ ಕಾಯಿಲೆಗಳಿಗೂ ಸಹ ಈ ಒಂದು ಮಧ್ಯಾಹ್ನದ ಬಿಸಿಲು ಅಪಾಯವಾಗಿರುತ್ತದೆ. ಈ ವಿಚಾರವನ್ನು ನೋಡುವುದಾದರೆ, ಇದು ಈ ಅಲ್ಟ್ರಾವೈಲೆಟ್ಟು ಮತ್ತು ಆಯುಷ್ಯವನ್ನು ಕಡಿಮೆ ಮಾಡಲು ಸಹ ಈ ಮಧ್ಯಾಹ್ನ ಬೆಳಕು ನಮಗೆ ಆಯುಷ್ಯವನ್ನೇ ಕಡಿಮೆ ಮಾಡುತ್ತದೆ. ಇದು ಚರ್ಮದ ಕ್ಯಾನ್ಸರ್ಗೂ ಸಹ ಅಪಾಯವನ್ನು ತಂದೊಡ್ಡುವಂತಹ ಕಾರ್ಯವನ್ನು ಈ ಮಧ್ಯಾಹ್ನದ ಬೆಳಕಿನ ಕಿರಣಗಳು ಮಾಡುತ್ತವೆ ಎಂದು ವಿಜ್ಞಾನಿಗಳು ನಮಗೆ ಹೇಳುತ್ತಾರೆ. ಇದನ್ನೇ ಬಸವಣ್ಣನವರು ವಚನದ ಪ್ರಾರಂಭದಲ್ಲಿ ಬೆಳಗಿನ ಕಿರಣಗಳು ಆಹ್ಲಾದಕರತೆಯನ್ನು ಉಂಟು ಮಾಡಿದರೆ ಮಧ್ಯಾಹ್ನದ ಕಿರಣಗಳು ಕಠಿಣತೆಯನ್ನು ನೀಡುತ್ತವೆ ಎನ್ನುತ್ತಾರೆ. ಹಾಗೆಯೇ ಶಾಖ ಮತ್ತು ನಿರ್ಜಲೀಕರಣವನ್ನು ಮಾಡುತ್ತದೆ.
ಬಲವಾದ ಸೂರ್ಯನ ಬೆಳಕು ಹೆಚ್ಚಿನ ತಾಪಮಾನವನ್ನು ಸಂಯೋಜನೆಯು ಚರ್ಮದ ನಿರ್ಜಲೀಕರಣವನ್ನು ಉಂಟು ಮಾಡಬಹುದು. ಇದು ಹಾನಿಗೆ ಹೆಚ್ಚು ಅಪಾಯಕಾರಿಯಾಗಿದೆ. ಅಂದರೆ ನಮ್ಮ ಆರೋಗ್ಯದ ಮೇಲೆ ಮಧ್ಯಾಹ್ನದ ಸೂರ್ಯನ ಕಿರಣಗಳು ಅಪಾಯವನ್ನು ತಂದೊಡ್ಡುತ್ತವೆ. ಇದರ ಉದ್ದೇಶ ಇಷ್ಟೇ. ಈ ವಚನದಲ್ಲಿ ಬಸವಣ್ಣನವರು ಎರಡು ಉದಾಹರಣೆಯನ್ನು ಮುಂದಿಟ್ಕೊಂಡು ನಮಗೆ ಹೇಳಬೇಕಾಗಿರುವಂಥದ್ದು ಏನು ಅಂತಂದರೆ, ಈ ವಚನದಲ್ಲಿ ಬಸವಣ್ಣವರು ಪ್ರಮುಖವಾಗಿ ಸೂರ್ಯನ ಬೆಳಕು ಪ್ರಾರಂಭದಲ್ಲಿ ಹೇಗೆ ಮುದ ನೀಡುತ್ತದೆಯೋ ಹಾಗೇನೆ ಸೂರ್ಯನ ಮಧ್ಯಾಹ್ನದಲ್ಲಿ ಕಷ್ಟವನ್ನು ನೀಡುತ್ತದೆ ಎಂದು ಹಿತಕರವಾಗಿರುತ್ತದೆ ಎಂದು ಹೇಳುತ್ತಾ, ಅದೇ ರೀತಿಯಾಗಿ ಆಧ್ಯಾತ್ಮಿಕ ಪಯಣದಲ್ಲಿ ಸಂಚರಿಸುವ ಸಾಧಕನಿಗೆ ಭಕ್ತಿ ಮಾರ್ಗ ಅಂದರೆ ಅನುಕರಣೆ ಮಾಡೋದು ಸುಲಭವಾಗಿರ್ತದೆ. ಆದರೆ ಅದರ ನಂತರ ಬರುವಂತಹ ಅಂತಿಮ ಸ್ಥಿತಿ ಜಂಗಮ ಸ್ಥಿತಿ ಏನಿದೆಯಲ್ಲ, ಅದು ಆಚರಣೆ ಅದು ಕಠಿಣವಾಗಿರುತ್ತದೆ ಅನ್ನುತ್ತ ಹೇಳಬೇಕಾದಾಗ ಹಂತದಲ್ಲಿ ಬಸವಣ್ಣನವರು ನಮಗೆ ಈ ಸೂರ್ಯನ ಬೆಳಗಿನ ಮತ್ತು ಮಧ್ಯಾಹ್ನದ ಬೆಳಕಿನ ಸ್ಥಿತಿಯನ್ನು ಮುಂದಿಟ್ಟುಕೊಂಡು ಈ ಭಕ್ತಿ ಮತ್ತು ಜಂಗಮದ ಸ್ಥಿತಿಯೊಳಗೆ ಅಂದರೆ ಅನುಸರಣೆ ಮತ್ತು ಆಚರಣೆಗಿರುವಂಥ ಕಠಿಣತೆಯನ್ನು ತಿಳಿಸ್ತಾ ಹೋಗ್ತಾರೆ. ಅದಕ್ಕೆ ಬಸವಣ್ಣವರು ಮತ್ತೊಂದು ವಚನದಲ್ಲಿ ಭಕ್ತಿ ಎಂಬುದು ಬಹಳ ಕಠಿಣ, ಇದು ಎರಡು ತಲೆಯ ಗರಗಸದಂತೆ, ಹೋಗುವಾಗಲೂ ಕೊರೆಯುತ್ತದೆ ಬರುವಾಗಲೂ ಕೊರೆಯುತ್ತದೆ ಅಂತ ಹೇಳ್ತಾ ಭಕ್ತಿ ಮಾರ್ಗ ಕಠಿಣವಾಗಿರುವಂಥದ್ದು, ಹಾಗೆಯೇ ಜಂಗಮ ಮಾರ್ಗ ಅತ್ಯಂತ ಕಠಿಣ ಎನ್ನುತ್ತಾರೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.